ಓಂ ಶಾಂತಿ. ಮುರಳಿ ದಿನಾಂಕವಾದುಂಡು ಎನ್ಮ ಒಂಜಿ ಎರಡು ಸಾವಿರದ ಇರುವತ್ತಾಜಿ ಬೊಲ್ಪುದ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಜೋಕ್ಲೆ ಏಪಲ ಮಿಥ್ಯ ಅಹಂಕಾರಡು ಬರುಚಿ ಈ ರಥಕ್ಕುಲ ಪೂರ್ಣ ಗೌರವ ಕೊರ್ಲೆ. ಪ್ರಶ್ನೆ: ನಿಕ್ಲು ಜೋಕ್ಲೆಡ ಪದಮ ಪದಮ ಭಾಗ್ಯಶಾಲಿಲು ಏರು ಬೊಕ್ಕ ದೌರ್ಭಾಗ್ಯಶಾಲಿಲು ಏರು? ಉತ್ತರ: ಏರ್ನ ಚಲನೆ ದೇವತೆಲ್ನ ತರಹ ಉಂಡೋ, ಏರು ಮಾತೆರಗ್ಲ ಸುಖನು ಕೊರ್ಪೆರೋ ಅಕುಲು ಪದಮ ಪದಮ ಭಾಗ್ಯಶಾಲಿ ಆದುಲ್ಲೇರು. ಬೊಕ್ಕ ಏರು ಅನುತ್ತೀರ್ಣಾದುಪ್ಪೆರೋ ಅಕ್ಲೆಗ್ ದೌರ್ಭಾಗ್ಯಶಾಲಿಲು ಪಂದು ಪನ್ಪೇರು. ಕೆಲವರು ಮಹಾನ್ ದೌರ್ಭಾಗ್ಯಶಾಲಿ ಆದ್ ಬಿಡ್ಪೇರು, ಅಕುಲು ಮಾತೆರಗ್ಲ ದುಃಖ ಕೊರೊಂದುಪ್ಪೇರು. ಸುಖ ಕೊರ್ಪುನವು ಅಕ್ಲೆಗ್ ಗೊತ್ತೇ ಇಜ್ಜಿ. ಬಾಬಾ ತೆರಿಪೇರು, ಜೋಕ್ಲೆ ನಿಕ್ಲೆನ ಎಡ್ಡೆ ಸಂಭಾಲನೆ ಮಲ್ತೊನ್ಲೆ, ಮಾತೆರಗ್ಲ ಸುಖ ಕೊರ್ಲೆ, ಯೋಗ್ಯಾಲೆ. ಓಂ ಶಾಂತಿ. ಆತ್ಮಿಕ ಬಾಬಾ ಆತ್ಮಿಕ ಜೋಕ್ಲೆಗ್ ತೆರಿಪೇರು, ನಿಕುಲು ಈ ಪಾಠ ಪಾಠಶಾಲೆಡ್ ಕುಳ್ದು ಶ್ರೇಷ್ಠ ಪದವಿಯನ್ನು ಪಡೆಪರು. ಆಂತರ್ಯಡು ತೆರೆಯೊನ್ಲು ತೆರೆಯೋಣರು ಎಂಕ್ಲು ಮಸ್ತ್ ಶ್ರೇಷ್ಠಾತಿ ಶ್ರೇಷ್ಠ ಸ್ವರ್ಗದ ಪದವಿನ ಪಡೆಪ. ಇಂಚಿನ ಜೋಕ್ಲೆಗಂತೂ ಮಸ್ತ್ ಖುಷಿ ಇಪ್ಪುಂಡು. ಒಂಜಿ ವೇಳೆ ಮಾತೆರಗ್ಲ ನಿಶ್ಚಯ ಇತ್ತಂಡ ಮಾತೆರ್ಲ ಒಂಜೇ ರೀತಿಯಾರೆ ಸಾಧ್ಯ ಇಜ್ಜಿ. ಸುರುರ್ದು ಕಡೇತ ನಂಬರ್ ಮುಟ್ಟಗ್ಲ ಇತದೇ ಉಪ್ಪೇರು. ಪತ್ರಿಕೆಡ್ಲ ಸುರುರ್ದು ಕಡೇತ ನಂಬರ್ ಮುಟ್ಟಗ್ಲ ಸಂಖ್ಯೆಲು ಉಪ್ಪುಂಡು. ಕೆಲವರು ಅನುತ್ತೀರ್ಣಾದುಪ್ಪೇರು, ಕೆಲವರು ಉತ್ತೀರ್ಣಾಪೇರು. ಆಯ್ನೆರ್ದವರ ಪ್ರತಿಯೊರ್ಲ ತಮ್ಮ ಹೃದಯದೊಟ್ಟಿಗೆ ಕೇನುಲ್ಲೆ. ಬಾಬಾ ಎಂಕ್ಲೆನ್ ಈತ್ ಶ್ರೇಷ್ಠಾದ ಮಲ್ಪೇರು, ಆಯ್ನೆರ್ದವರ ಯಾನು ಓಡೆ ಮುಟ್ಟ ಯೋಗ್ಯ ಆದುಲ್ಲೆ, ಬೇತಕ್ಲೆರ್ದಲ ಎಡ್ಡೆ ಆದುಲ್ಲೇನೆ ಅತ್ ಕಡಿಮೆ ಉಲ್ಲೇನೆ. ಇಂದು ವಿದ್ಯೆಯತ್ತೆ. ಇಂದು ಸಹ ತೋಜುಂಡು ಏರು ಒವ್ವೆ ಸಬ್ಜೆಕ್ಟ್ ನಿರ್ಬಲ ಆದಿತ್ತೆರಡ ಅಕುಲು ತೀರ್ಥకు ಬಿದರ್ದು ಪೋಪೇರು. ಭಲೆ ಮಾನಿಟರ್ ಆದುಪ್ಪು ಅಂಡ ಒವ್ವೆ ಸಬ್ಜೆಕ್ಟ್ ಕಡಿಮೆ ಎತ್ತಂಡ ಅಕುಲು ತೀರ್ಥ ಜಪ್ಪೇರು. ಕೆಲವರೇ ವಿರಳ ಸ್ಕಾಲರ್ಶಿಪ್ ದೆತೊನೀರು. ಇಂದು ಸಹ ಶಾಲೆಯಾದುಂಡು. ನಿಕುಲು ತೆರಿಯೊಂದರು ಎಂಕ್ಲು ಮಾತೆರ್ಲ ಓದೊಂದುಲ್ಲ. ಇಂದೆಟ್ ಸುರು ಸುರುತ ಪಾತೆರ ಪವಿತ್ರತೆ ಆದುಂಡು. ಪವಿತ್ರತೆ ಆಯರಗಾದೆ ಬಾಬಾನು ಲೇದರತ್ತೆ. ಒಂಜಿ ವೇಳೆ ವಿಕಾರಿ ದೃಷ್ಟಿ ಕೆಲಸಗು ಮಲ್ತೊಂದಿತ್ತಂಡ ನಿಕ್ಲೆಗ್ಲ ಪಶ್ಚಾತ್ತಾಪ ಆಪುಂಡು. ಬಾಬಾ ಎಂಕುಲು ಈ ಸಬ್ಜೆಕ್ಟ್ ನಿರ್ಬಲ ಆದುಲ್ಲ ಪಂದು ಬಾಬಾಗ ಬರೆಪೆರು. ಯಾನ್ ಇಂಚಿನ ಸಬ್ಜೆಕ್ಟ್ ಮಸ್ತ್ ನಿರ್ಬಲ ಆದುಲ್ಲೆ ಪಂದು ವಿದ್ಯಾರ್ಥಿನ ಬುದ್ಧಿಡುಪ್ಪುಂಡು. ಯಾನ್ ಅನುತ್ತೀರ್ಣ ಆದುಲ್ಲೆ ಪಂದು ಕೆಲವರಿಗೆ ಅಕ್ಲೆಗ ಅರ್ಥ ಆಪುಂಡು. ಇಂದೆಟ್ ಸುರೂತ ಸಬ್ಜೆಕ್ಟ್ ಪವಿತ್ರತೆಯಾದುಂಡು. ಬಾಬಾ ಎಂಕ್ಲು ಸೋತುಪಾಯ ಪಂದು ಮಸ್ತ್ ಜನ ಪನ್ಪೇರು. ಆಯ್ನೆರ್ದವರ ಅಂಚಿನಕ್ಲೆಗ್ ಎಂಚಿನ ಪನ್ಪುನಿ. ಯಾನ್ನಲ್ಲ ಏರೆ ಸಾಧ್ಯಜ್ಜಿ ಪಂದು ಅಕ್ಲೆಗ್ ಸಂಕಲ್ಪ ಬರ್ಪುನತ್ತೆ. ನಿಕ್ಲು ಪವಿತ್ರ ಪ್ರಪಂಚನು ಸ್ಥಾಪನೆ ಮಲ್ಪರು, ನಿಕ್ಲ ಗುರಿ ಧ್ಯೇಯನೆ ಇಂದು ಆದುಂಡು. ಬಾಬಾ ತೆರಿಪೇರು ಜೋಕ್ಲೆ ಏನನ್ನು ಒರಿಯನು ನೆನಪು ಮಲ್ಪುಲೆ ಬಕ್ಕು ಪವಿತ್ರ ಅಲೆ. ಆಪಗ ಈ ಲಕ್ಷ್ಮೀನಾರಾಯಣನ ಮನೆತನಡು ಪೋಪರು. ಮೊಕಲೀತು ಶ್ರೇಷ್ಠ ಪದವಿಯನ್ನು ಪಡೆಯುಪ್ಪುನಕುಲೆ ಅತ್ತು ಇಜ್ಜೆ ಪನ್ಪುನ ಶಿಕ್ಷಕರು ತೆರಿಯೊನ್ಪೇರು.
ಮೊಕಲಂತೂ ಮೇರಂತೂ ಪರಮ ಶಿಕ್ಷಕಾದುಲ್ಲೆರ್. ಈ ದಾದಲ ಸಹ ಶಾಲೆಡು ಓದುನಲ್ಲರತ್ತೆ. ಕೆಲವರು ಜೋಕುಲಟ್ಟಿಗೆ ಇಂಚಿನ ಹಾಲು ಕೆಲಸನ ಮಲ್ಪೆರು. ಕಡಿಟ್ ಶಿಕ್ಷಕರು ಶಿಕ್ಷೆನ ಕೊರಡಾಪುಂಡು. ಸುರುಕು ಮಸ್ತ್ ಜೋರಾದ ಶಿಕ್ಷೆನ ಕೊರೊಂದುಪ್ಪೆರು. ಇತ್ತೆ ಶಿಕ್ಷೆನ ಕಡಿಮೆ ಮಲ್ಪುನ ಕಾರಣ ವಿದ್ಯಾರ್ಥಿಗಳು ನಲ್ಲ ಹೆಚ್ಚ ಹಾಲಾದ ಪೋಪೆರು. ಇತ್ತಿತ್ತೆ ವಿದ್ಯಾರ್ಥಿಗಳು ಏತೊಂಜಿ ಹೆಚ್ಚ ಕಡಿಮೆಯನ್ನು ಮಲ್ಪೆರು. ವಿದ್ಯಾರ್ಥಿಲೆಗ್ ಬೆಚ್ಚ ನಿತ್ಯರು ಬಂದು ಪನ್ಪೆರತ್ತೆ. ತೂಲೆ ಎಂಚೆಂಚಿನ ಮಲ್ಪೆರು. ಸೂನ್ ದೀಪೆರು, ತಮ್ಮ ಜವನೆನು ಜವನೆದಿಗೆಯನ್ನು ತೋಜ್ಪೋಯರು. ಇಂದು ಅಸುರಿ ಪ್ರಪಂಚ ಆದುಂಡು. ಜವನಿಯರೆ ಮಸ್ತ್ ಹಾಲಾದುಪ್ಪೆರು. ಅಕ್ಲನ ದೃಷ್ಟಿ ವಿಕಾರಿಯಾದುಪ್ಪುಂಡು. ತೀಯರೆ ಮಸ್ತ್ ಎಡ್ಡೆ ತೋಜುವೆರು. ಎಂಚ ಈಶ್ವರನ ಅಂತ್ಯನು ಪಡೆಯರೆ ಸಾಧ್ಯಜ್ಜಿ ಬಂದು ಪನ್ಪೆರತ್ತೆ. ಅಂಚನೆ ಮಕ್ಕಳು ಆ ಪ್ರಕಾರದ ಮನುಷ್ಯರು ಪನ್ಪುನ ತೆರಿವುನ್ಲ ಸಹ ಕಷ್ಟ ಆಪುಂಡು. ಹಾ, ಜ್ಞಾನದ ಬುದ್ಧಿರ್ದು ಮಕ್ಕಳು ಎಂಚ ಓದುವೆರು, ಮಕ್ಕಳ ನಡವಳಿಕೆ ಎಂಚ ಉಂಡು ಪನ್ಪುನವು ಅರ್ಥ ಆಪುಂಡು. ಕೆಲವರಂತೂ ಎಂಚ ಬಾಯ್ದು ಪೂಕುಲು ಬತ್ತಿಲಕ ಪಾತಿರುವೆರು. ಕೆಲವರಂತೂ ಕಲ್ಲುನು ದಕ್ಕಿಲಕ ಪಾತಿರುವೆರು. ತುಯ್ಯರ ಮಸ್ತಿ ಎಡ್ಡೆ ತೋಜುವೆರು. ಎಡ್ಡೆಡ್ಡೆ ಜ್ಞಾನ ಬಿಂದುನು ಬರೆ ಬರೆಯುವನು. ಅಂಡ ಕಲ್ಲು ಬುದ್ಧಿ ತಕ್ಕಲಾದುಳ್ಳರು. ಪಿದೈದ ಆಡಂಬರ ಉಂಡು, ಮಾಯೆ ಮಸ್ತ್ ಪ್ರಬಲವಾದುಂಡು. ಆಯ್ನೆರ್ದವರ ಗಾಯನ ಉಂಡು. ಆಶ್ಚರ್ಯ ಆದ ಪುಲೆಕ್ಕ ಕೇನುವೆರು. ನಿಕ್ಲೇನು ಶಿವಬಾಬನ ಸಂತಾನ ಪಂದು ಲೆತ್ತೊನುವೆರು. ಪಂಡ ಅಕ್ಲೇನು ಶಿವಬಾಬನ ಸಂತಾನ ಪಂದು ಲೆತ್ತೊನುವೆರು. ಬೇತಕ್ಲೆಗ್ಲ ತೆರಿಪವೆರು. ಕೂಡ ಬಲ್ತು ಪೋದು ವಿರೋಧಿ ಅಪ್ಪೇರು. ಬುದ್ಧಿವಂತಿಯರು ವಿರೋಧಿಯಾದ ಪೂಜೆರು ಪಂದತ್ತು. ಎಡೆಡ್ಡ ಬುದ್ಧಿವಂತಿಯರ್ಲ ಸಹ ವಿರೋಧಿಯಾದ ಬಿಡ್ಪೇರು. ಆ ಸೇನೆಡ್ಲ ಇಂದುವೇ ರೀತಿ ಆಪುಂಡು. ವಿಮಾನ ಸಹಿತವಾದ ನನಂಜಿ ದೇಶಕ್ಕೆ ಬಿದರ್ದು ಪೋಪೇರು. ಮುಲ್ಪಲ ಅವೇ ರೀತಿ ಆಪುಂಡು. ಸ್ಥಾಪನೆಡ್ ಮಸ್ತ್ ಪರಿಶ್ರಮ ಆಪುಂಡು. ಜೋಕ್ಲೆಗ್ಲ ವಿದ್ಯಾಭ್ಯಾಸದ ಪರಿಶ್ರಮ, ಶಿಕ್ಷಕರಿಗ್ಲ ಓದವನೆಟ್ ಪರಿಶ್ರಮ ಆಪುಂಡು. ಮಕ್ಕಳು ಮಾತೆರ್ಗ್ಲ ತೊಂದರೆ ಕೊರ್ಪೆರು. ಓದುಜಿ ಪನ್ಪುನೆನ್ ತೂನಗ ಶಾಲೆಡ್ ಕಾಪೆರೆ ದೀಪೆರು. ಪಂಡ ಕಾಪನಕ್ಲೆನ ದೀಪೆರು. ಮೇರಂತೂ ಬಾಬಾ ದುಲ್ಲೆರು. ಬಾಬಲ ಎಂಚಿನಲ ಪನ್ಪುಜೆರು. ಬಾಬಾ ನ ಕೈತಲು ಈ ಕಾನೂನಿಜ್ಜಿ. ಮುಲ್ಪಂತು ಮಸ್ತ್ ಶಾಂತವಾದ ಪೊಡಾಪುಂಡು. ಬಾಬಾ ಸುಖದಾತ ಪ್ರೀತಿದ ಸಾಗರಾದುಲ್ಲೆರು. ಐದವರ ಜೋಕ್ಲನ ಚಲನೆ ಸಹ ದೇವತೆಲನ ತರಹ ಉಪ್ಪಡತ್ತೆ. ನಿಕ್ಲು ಜೋಕ್ಲಿಗ್ ಬಾಬಾ ಸದಾ ಪನ್ಪೇರು, ನಿಕ್ಲು ಪದಮ ಪದಮ ಭಾಗ್ಯಶಾಲಿ ಆದುಲ್ಲರು. ಅಂಡ ಕೆಲವರು ಪದಮ ಪದಮ ದೌರ್ಭಾಗ್ಯಶಾಲಿ ಆಪೇರು. ಏರು ಅನುತ್ತೀರ್ಣ ಆದುಪ್ಪೇರು ಅಕ್ಲಿಗೆ ದೌರ್ಭಾಗ್ಯಶಾಲಿ ಬಂದೇ ಪನಡಾಪುನತ್ತೆ. ಬಾಬಾ ಗೊತ್ತುಂಡು ಕಡೆ ಮುಟ್ಟಗಲ ಇನ್ನು ಮಾತಲ ಆವಂದೇ ಉಪ್ಪುಂಡು. ಏರಾಂಡಲ ಮಹಾನ್ ದೌರ್ಭಾಗ್ಯಶಾಲಿ ಅದೇ ಆಪೇರು. ಅಕಲನ ಚಲನೆ ಇರ್ದಲ ಅಕಲ ಉಂತು ಜೇರು ಬಂದು ಅರ್ಥ ಆಪುಂಡು.
ಮೊಕುಲು ಈತ್ ಶ್ರೇಷ್ಠ ಯೋಗ್ಯತ್ ಮಾತೆರೆಗ್ಲ ದುಃಖ ಕೊರೊಂದುಪ್ಪೆರು, ಸುಖ ಕೊರ್ಪುನೆನ್ ತೆರಿಯೊಂದಿನ ಇಜ್ಜಿ. ಐತವರ ಅಕ್ಲನ ಗತಿ ಎಂಚಿನಾಪುಂಡು. ಬಾಬಾ ಸದಾ ಪನ್ಪೆರು, ಜೋಕುಲೆ ನಿಕ್ಲೆನ್ ಎಡ್ಡೆ ಸಂಭಾಲನೆ ಮಲ್ತೊನ್ಲೆ. ಇಂದು ಸಹ ಡ್ರಾಮಾನುಸಾರ ಆವಡಾಪುಂಡು. ನಲ್ಲ ಕರ್ಬೊರ್ದುಲ ಕನಿಷ್ಠ ಆದ್ ಬಿಡ್ತೇರು. ಐಟ್ಲ ಎಡ್ಡೆಡ್ಡಕುಲ ಸಹ ಪತ್ರನು ಬರೆಪುಜೆರು ಪಾಪ ಅಂಚಿನಕುಲ ಗತಿ ದಾದಾಪುಂಡು. ಬಾಬಾ ತೆರಿಪೇರು ಯಾನು ಸರ್ವೇರ್ನ ಕಲ್ಯಾಣ ಮಲ್ಪೆರ ಬೈದೆ, ಇನಿ ಸರ್ವೇರ್ನ ಸದ್ಗತಿ ಮಲ್ಪೆ ಎಲ್ಲೆ ಕೂಡ ದುರ್ಗತಿ ಅದು ಬಿಡು. ನಿಕುಲು ಪನ್ಪರು ಎಂಕ್ಲು ಕೋಡೆದ ದಿನ ವಿಶ್ವದ ಮಾಲೀಕಾದಿತ್ತ, ಇನಿ ಗುಲಾಮಾದ ಬಿಡ್ತ. ಈತ ಇಡೀ ವೃಕ್ಷದ ಜ್ಞಾನನು ನಿಕುಲ ಬುದ್ಧಿಡುಂಡು. ಇಂದು ಅದ್ಭುತವಾದ ವೃಕ್ಷ ಆದುಂಡು. ಮನುಷ್ಯರಿಗೆ ಇಂದು ಸಹ ತೆರಿದಿಜಿ ನಿಕುಲು ತೆರಿಯೊಂದರು. ಕಲ್ಪ ಪಂಡ ಪೂರ್ಣ ಐದು ಸಾವಿರ ವರ್ಷದ ನಿಖರವಾಯಿನ ಅಂಚಿನ ವೃಕ್ಷವಾದುಂಡು. ಒಂಜಿ ಕ್ಷಣಲ ಸಹ ವ್ಯತ್ಯಾಸ ಸಾಧ್ಯ ಇಜ್ಜಿ. ಈ ಬೇಹದ್ದದ ವೃಕ್ಷದ ಜ್ಞಾನ ನಿಕುಲು ಜೋಕ್ಲೆಗ್ ಇತ್ತೆ ತಿಕ್ಕೊಂದುಂಡು. ಜ್ಞಾನನು ಕೊರ್ಪುನಾರು ವೃಕ್ಷಪತಿಯಾದುಲ್ಲೆರು. ಬೀಜ ಏತು ಎಲ್ಲಿ ಅದುಪ್ಪುಂಡು, ಐನೆರ್ದರ ಫಲ ತುಲೆ ಏತು ಮಲ್ಲಾದ್ ಬರ್ಪುಂಡು. ಇದು ಮಸ್ತ್ ವಿಚಿತ್ರವಾಯಿನ ವೃಕ್ಷವಾದುಂಡು. ಇಂದೆತ ಬೀಜ ಮಸ್ತ್ ಎಲ್ಲಿ ಆದುಂಡು ಪಂಡ ಆತ್ಮ ಏತು ಎಲ್ಲಿ ಆದುಂಡು. ಬಾಬಲ ಸಹ ಮಸ್ತ್ ಸೂಕ್ಷ್ಮ ಆದುಲ್ಲೆರು. ಈ ಕನ್ನಡದ ತೀಯರ ಸಾಧ್ಯ ಇಜ್ಜಿ. ಭಲೆ ವಿವೇಕಾನಂದನ ಉದಾಹರಣೆಯನ್ನು ತೆರಿಪವರು. ಗುರುಕುಲೆರ್ದು ಒಂಜಿ ಜ್ಯೋತಿ ಪಿದರ್ದು ಬತ್ತದು ಎನ್ನಡ ಸಮಾವೇಶ ಬಂದು ಅಕಲು ಪಂಡೇರು. ಅಂಡ ಈ ರೀತಿಯಾದ ಜ್ಯೋತಿ ಸಮಾವೇಶ ಸಾಧ್ಯ ಇಜ್ಜಿ. ಎಂಚಿನ ಪಿದೈ ಬತ್ತನ ಪನ್ಪುನ ತೆರಿಯೊಂದಿಜೆರು. ಇಂಚ ಮಸ್ತ್ ಸಾಕ್ಷಾತ್ಕಾರ ಲಾಪುನು. ಅಂಡ ಅಕಲು ನಮದು ಬಿಡ್ಪೇರು ಬೊಕ ಮಹಿಮೆಯನ್ನು ಮಲ್ಪೇರು. ಅಂಡ ಭಗವನ್ ವಾಚ ಒವ್ವೇ ಮನುಷ್ಯರಿಗೆ ಮಹಿಮೆ ಇಜ್ಜಿ, ಕೇವಲ ದೇವತೆಗಳಿಗೆ ಮಹಿಮೆ ಉಂಡು. ಬೊಕ ಏರು ಈ ರೀತಿ ದೇವತೆಯಾದ ಮಲ್ಪುನಾರಾದುಲ್ಲಿರೋ ಅಕಲ ಮಹಿಮೆ ಉಂಡು. ಬಾಬಾ ಮಸ್ತ್ ಎಡ್ಡೆ ಕಾರ್ಡನ್ನು ಮಲ್ಪದಿರು. ಜಯಂತಿನ ಆಚರಣೆ ಮಲ್ಪುನಾಂಡ ಒರಿ ಶಿವ ಬಾಬನ ಆಚರಣೆ ಮಲ್ಪು. ಈ ಲಕ್ಷ್ಮೀನಾರಾಯಣರ್ಲ ಸಹ ಈ ರೀತಿ ಮಲ್ಪುನಕುಲು ಬಾಬಾ ಆದುಲ್ಲೆರು. ಆರೊರಿಗೆ ಮಹಿಮೆಯುಂಡು. ಅರೇನು ನೆನಪು ಮಲ್ಪುಲೆ. ಬ್ರಹ್ಮ ಬಲ ಸಹ ಪನ್ಪೆರು ಯಾನು ಶ್ರೇಷ್ಠಾತಿ ಶ್ರೇಷ್ಠ ಒಂದುಲ್ಲೆ ಬೊಕ್ಕ ತಿರ್ತುಗುಲ ಜಪ್ಪು. ಶ್ರೇಷ್ಠಾತಿ ಶ್ರೇಷ್ಠ ಲಕ್ಷ್ಮೀನಾರಾಯಣರು ಕೂಡ ಇಪ್ಪತ್ನಾಲ್ಕು ಜನ್ಮದ ಬೊಕ್ಕ ತಿರ್ತು ಜಪ್ಪುರು. ತತ್ತತ್ತಂ ಪನ್ಪುನವು ಏರೆಗ್ಲ ತೆರಿದಿಚಿ ನಿಕುಲೆ ವಿಶ್ವದ ಮಾಲೀಕಾದುಲ್ಲರು. ಐದು ಬೊಕ್ಕ ಇಂಚಿನಾದ ಬುಡಿಯರು. ಸತ್ಯೋಗಟ್ಟು ಏರುತ್ತೇರು. ನಂಬರ್ ಅವರು ಪುರುಷಾರ್ಥದ ಅನುಸಾರ ನಿಕ್ಲೆ ಇತ್ತರು. ರಾಜ ರಾಣಿಲ ಇತ್ತೇರು. ಸೂರ್ಯವಂಶಿ ಚಂದ್ರವಂಶಿ ರಾಜ ರಾಜಧಾನಿಲ ಇತ್ತರು. ಬಾಬಾ ಏತಿ ಎಡ್ಡೆ ತೆರಿಪವರು. ನಡತೊಂದು ತಿರುಗೊಂದು ಈ ಸೃಷ್ಟಿ ಚಕ್ರದ ಜ್ಞಾನ ನಿಕುಲು ಜೋಕುಲ ಬುದ್ಧಿಡುಪ್ಪು. ನಿಕುಲು ಚೈತನ್ಯ ಲೈಟ್ ಹೌಸ್ ಆದುಲ್ಲರು. ಇಡೀ ವಿದ್ಯೆ ಬುದ್ಧಿಡುಪ್ಪು. ಅಂಡ ಆ ಸ್ಥಿತಿ ನಲ್ಲ ಆದಿಚ್ಚಿ ಆವೊಂದುಂಡು. ಏರ್ ಪಾಸ್ವಿ ತಾನರು ಆಪೆರೋ ಅಕಲ್ನವು ಈ ಸ್ಥಿತಿ ಉಪ್ಪುಡು.
ಇಡೀ ಜ್ಞಾನ ಬುದ್ಧಿರುಪ್ಪುಂಡು. ಅಪಗನೆ ಬಾಬನ ಮುದ್ದಾಯಿನ ಜೋಕುಲು ಪ್ರೀತಿದ ಜೋಕುಲು ಪಂದಲೆ ತೊನ್ವೆರು. ಇಂಚಿನ ಜೋಕುಲ ಮಿತ್ತು ಬಾಬಾ ಸ್ವರ್ಗದ ರಾಜ್ಯ ಭಾಗ್ಯನು ಬಲಿಹಾರಿ ಮಲ್ಪೇರು. ತೆರಿಪೇರು ಯಾನ್ ರಾಜ್ಯಭಾರ ಮಲ್ಪುಜಿ, ನಿಕ್ಲೆಗ್ ರಾಜ್ಯ ಭಾಗ್ಯನು ಕೊರ್ಪೆ. ಇಂದೆಕ್ ನಿಷ್ಕಾಮ ಸೇವೆ ಪಂದು ಪನೋಡಾಪುಂಡು. ಜೋಕ್ಲೆಗ್ ಗೊತ್ತುಂಡು ಬಾಬಾ ಎಂಕ್ಲೆನ್ ತರತೆ ಮಿತ್ತು ಕುಲ್ಲವುನೀರು. ಐದವರ ಇಂಚಿನ ಬಾಬನ ಏತೊಂಜಿ ನೆನಪು ಮಲ್ಪೊಡು. ಇಂದು ಸಹ ಡ್ರಾಮನು ಡ್ರಾಮಡು ಮಲ್ತದಂಡು. ಬಾಬಾ ಸಂಗಮೇಕಡು ಬತ್ತದ ಮಾತೆರ್ಗ್ಲ ಸದ್ಗತಿನ ಕೊರ್ಪೆರು. ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನಂಬರ್ ಒನ್ ಅತಿ ಪವಿತ್ರರೇ ಕೊಡೇಟು ಅತಿ ಅಪವಿತ್ರರಾಪೇರು. ನೆನಪು ಪ್ರೀತಿಯಂತೂ ಬಾಬಾ ಮಾತೆರೆಗ್ಲ ಕೊರ್ಪೇರು. ಬಾಬಾ ಏತಿ ಎಟ್ಟೆ ತೆರಿಪದು ಕೊರ್ಪೇರು. ಏಪಲ ಮಿಥ್ಯ ಅಹಂಕಾರ ಬರ್ರಬಲ್ಲಿ. ಬಾಬಾ ತೆರಿಪೇರು ಜೋಕ್ಲೆ ಎಚ್ಚರಿಕೆ ಡುಪ್ಪುಲೆ, ಈ ರಥೋಕ್ಲ ಗೌರವ ಕೊರಡು ಮೇರ್ನ ಮೂಲಕ ನೇನು ತೆರಿಪವೆ ಅತ್ತೆ. ಸುರುಕು ಮೇರು ಏಪಲ ನಿಂದನೆಗೊಳಗಾದಿಜ್ಜಂಡು ಮಾತೆಲ್ಲ ಪ್ರೀತಿ ಮಲ್ತೊಂದಿತ್ತೇರು. ಇತ್ಯಂತ ತುಲಿ ಏತೊಂಜಿ ನಿಂದನೆಯನ್ನು ಅನುಭವಿಸಿರು. ಕೆಲವರು ವಿರೋಧಿಯಾದ ಪಿದಾರ್ದು ಪೋಪೇರು. ಐದವರ ಅಕ್ಲಂ ಗತಿ ತಾದಾಪುನು ಅನುತ್ತೀರ್ಣ ಪೆರತ್ತೆ. ಬಾಬಾ ತೆರಿಪೇರು ಮಾಯೆ ಈ ರೀತಿ ಉಂಡು ಐನರ್ದವರ ಮಸ್ತ್ ಎಚ್ಚರಿಕೆ ವಹಿಸೋಡಾಪುಂಡು. ಮಾಯೆ ಏರಲ್ಲ ಬುಡುಪುಜಿ ಮಾತ ಪ್ರಕಾರದ ಸೂನು ದೀಪುಂಡು. ಎನ್ನ ಜೋಕುಲು ಮಾತೆರ್ಲ ಕಾಮಚಿತೆನೆ ಕಪ್ಪು ಕಲ್ಲು ಕಲ್ಲುದ ಲೆಕ್ಕ ಆದು ಬಿಡ್ತೀರು. ಮಾತೆರ್ಲ ಒಂಜೇ ರೀತಿ ಉಪ್ಪುಜೇರು ಅತ್ತಂಡ ಮಾತೆರ್ಲ ಪಾತ್ರ ಒಂಜೇ ರೀತಿ ಇಜ್ಜಿ. ದೇತ ಪುದರೆ ಆದುಂಡು ವೇಶ್ಯಾಲಯ. ಏತೊಂಜಿ ಸರಿ ಕಾಮ ಚಿತೆನೆ ಏರುವೆರು. ರಾವಣ ಏತು ಪ್ರಬಲ ಪಾತ್ರಲೆ ಬುದ್ಧಿನೇ ಪತಿತ ಮಲ್ತು ಬಿಡ್ಪೆ. ಮುಲ್ಪ ಬತ್ತದು ಬಾಬರ್ದು ಶಿಕ್ಷಣವನ್ನು ಪರಿಪೂರ್ಣ ಮುಟ್ಟಗಲ ಸಹ ಈ ರೀತಿಯಾದ ಉಡುಪೇರು. ಬಾಬನ ನೆನಪದ ವಿನಃ ಕುದೃಷ್ಟಿ ಏಪಲ ಬದಲಾಪುಜಿ. ಆಯ್ನದವರ ಸೂರದಾಸನ ಕತೆ ಉಂಡು. ಭಲೆ ಇದು ಕಟದುಪ್ಪುನ ಪಾತೆರಾದುಂಡು. ದೃಷ್ಟಾಂತೊಲ್ನ ಕೊರ್ಪೇರು. ಇತ್ತೆ ನಿಕುಲು ಜೋಕ್ಲೆಗ್ ಜ್ಞಾನದ ಮೂಜನೆ ಕಣ್ಣ ತೆಗೆದುಂಡು. ಅಜ್ಞಾನ ಪಂಡ ಅಂಧಕಾರವಾದುಂಡು. ನಿಕುಲಂತೂ ಅಂಧ ಅಜ್ಞಾನಿ ಆದುಲ್ಲನ ಪಂದು ಪನ್ಪೆರತ್ತೆ. ಜ್ಞಾನ ಗುಪ್ತವಾದುಂಡು. ನಿಂದೆಟ್ ಎಂಚಿನೆಲ್ಲ ಪಾತೆರನ ಅವಶ್ಯಕತೆ ಇಜ್ಜಿ. ಒಂಜಿ ಸೆಕೆಂಡ್ ಇಡೀ ಜ್ಞಾನ ಬತು ಬಿಡ್ಕೊಂಡು ಮಾತೆರ್ದಲ ಸಹಜ ಜ್ಞಾನವಾದುಂಡು. ಆಂಡಲ ಸಹ ಮಾಯೆ ಅಂತ್ಯ ಮುಟ್ಟಲ ಪರೀಕ್ಷೆ ದೇತುಂಡು. ಈ ಸಮಯದಂತೂ ಬಿರುಗಾಳಿದ ಮಧ್ಯಡುಲ್ಲರು. ಪಕ್ಕಾದ ಬುಡಿಯರಡ ಕೂಡ ಇದೊಂಜಿ ಬಿರುಗಾಳಿ ಬರ್ಪುಜಿ ಬೂರುಜಿ ಕೂಡ ತೂಲೆ ನಿಕ್ಲ ವೃಕ್ಷ ಏತು ವೃದ್ಧಿಯಾಪನು ಪ್ರಸಿದ್ಧ ಪುದರು ಪಡೆದುಪ್ಪುನಾಪುನು. ಒಂತೆ ವಿನಾಶ ಅವಡ ಅಪಗ ಮಾತ್ರಲ ಲಕದು ಕುಳ್ಳುವೆರು. ಕೂಡ ಬಾಬನ ನೆನಪುಡು ವರಾಣೆ ಪತ್ತೊಂದು ಬಿಟ್ಪೇರು. ನನ್ನ ಒಂತೆ ಸಮಯ ಉಂಡು ಪನ್ಪುನವು ಅರ್ಥ ಆಪುಂಡು. ಬಾಬಂತು ಮಸ್ತ್ ಎಡ್ಡೆ ತೆರಿಪೇರು. ಜೋಕ್ಲೆ ಒರಿಯ ಕುರಿ ಮಸ್ತ್ ಪ್ರೀತಿರ್ದು ನಡಪುಲೆ. ಕಣ್ಣು ಬಿಡೊರ್ಚಿ.
ಪಂಡ ಕೋಪೊರ್ದು ತೂವೊಚ್ಚಿ. ಕೋಪದ ಭೂತ ಬರ್ತಿಲಕನೆ ಮೋನೆ ಬದಲಾದ ಬಿಡ್ಪುಂಡು. ನಿಕ್ಲಂತೂ ಈ ಲಕ್ಷ್ಮೀನಾರಾಯಣರ್ಲಕ ಮೋನೆತ್ತಿನಕ್ಲು ಆವಡಾಪುಂಡು. ಗುರಿ ಧ್ಯೇಯ ಎದುರುಡುಂಡು. ಏಪ ವರ್ಗಾವಣೆ ಆಪರು ಅಪಗ ಕಡೇಟು ಸಾಕ್ಷಾತ್ಕಾರ ಆಪುಂಡು. ಎಂಚ ಸುರುಟು ಸಾಕ್ಷಾತ್ಕಾರ ಆಂಡೋ ಅಂಚನೆ ಅಂತ್ಯದ ಸಮಯಡ್ ಮಸ್ತ್ ಪಾತ್ರನು ತೂತಾರೆ. ನಿಕುಲು ಮಸ್ತ್ ಖುಷಿ ಆಪರು. ಪುಚ್ಚೆಗ್ ಚೆಲ್ಲಾಟ, ಎಲಿಕ್ ಪ್ರಾಣ ಸಂಕಟ. ಅಂತಿಮಡು ಮಸ್ತ್ ದೃಶ್ಯ ತೂವಡಾಪುಂಡು. ಅಪಗ ಎಂಕುಲು ಇಂದೆನು ಮಲ್ತು ಬುಡಿಯ ಬಂದು ಮಸ್ತ್ ಪಶ್ಚಾತ್ತಾಪ ಪಡೆಪೇರು. ಕುಡೈನು ಮಸ್ತ್ ಕಠಿಣ ಶಿಕ್ಷೆ ತಿಕ್ಕೊಂಡು ಬಾಬಾ ಬತ್ತದು ಓದವೇರು. ಅಕಲ ಪ್ರತಿ ಗೌರವನು ದೀಪುಜಿ ಪಂದಿತ್ತನ ಶಿಕ್ಷೆ ತಿಕ್ಕೊಂಡು. ಏರು ವಿಕಾರಡು ಪೋಪೆರು ಅಕ್ಲು ಶಿವ ಬಾಬಗ ನಿಂದನೆ ಮಲ್ಪೆರೆ ನಿಮಿತ್ತ ಆದುಪ್ಪೆರೋ ಅಕ್ಲಿಗ್ ಮಾತೆರ್ದಲ ಕಠಿಣ ಶಿಕ್ಷೆ ತಿಕ್ಕೊಂಡು. ಮಾಯ ಶಕ್ತಿಶಾಲಿ ಆದುಂಡು. ಸ್ಥಾಪನೆಡು ಎಂಚೆಂಚಿನ ಆಪುಂಡು. ನಿಕ್ಲಂತಿತ್ತೆ ದೇವತೆ ಆವೊಂದುಲ್ಲರತ್ತೆ. ಸತ್ಯಗೊಟ್ಟು ಅಸುರೇರು ಒಪ್ಪುಜೇರು. ಇಂದು ಸಂಗಮದ ಪಾತೆರಾದುಂಡು. ಮುಲ್ಪ ವಿಕಾರಿ ಮನುಷ್ಯರು ಎತೊಂಜಿ ದುಃಖ ಕೊರ್ಪೆರು. ಕಣ್ಣೀರೇನು ಮದ್ಮೆ ಮಲ್ತೊಂದು ಮಲ್ತೊಂದು ಹಾಕುವೆರು. ಸ್ತ್ರೀನ ವಿಕಾರಕ್ಕಾದ ಏತೊಂಜಿ ಎದುರಿಸವೆರು. ಸನ್ಯಾಸಿಲ್ಲ ಸಹ ಉಪ್ಪೆರೆ ಸಾಧ್ಯ ಇಜ್ಜಂಡು. ಐದವರ ಮೊಕುಲು ಯಾರು ಏರು ಪವಿತ್ರ ಆದೀತದು ಉಪ್ಪು ತುಜ್ಪವೇರು ಪಂದು ಕೇನ್ವೇರು. ದುಂಬು ಪೊಯ್ಲೆಕನೆ ಖಂಡಿತ ತೆರಿಯುನೇರು. ಪವಿತ್ರತೆ ಇಜ್ಜಂದೆ ದೇವತೆಯರ ಸಾಧ್ಯ ಇಜ್ಜಿ. ನಿಕುಲು ತೆರಿಪವರು ಎಂಕ್ಲೆಗ್ ಈತೊಂಜಿ ಪ್ರಾಪ್ತಿ ಆಪುಂಡು ಐನೆರ್ದವರ ಬುರ್ತೆ. ಭಗವಾನಾಚ ಕಾಮಜೀತೆರೆ ಜಗಜೀತೆರು. ಇಂಚಿನ ಲಕ್ಷ್ಮೀನಾರಾಯಣ ರಾಪರಂದಿತ್ತಂಡ ದಾಯೆಗ್ ಪವಿತ್ರ ಇರಬಲ್ಲಿ. ಮಾಯ ಮಸ್ತ್ ಸತಾಯಿಸವುಂಡು. ಉನ್ನತ ವಿದ್ಯೆ ಇಜ್ಜಂದೆ ಬಾಬಾ ಬತ್ತದು ಓದವೇರು. ಪಂಡ ಇಂದು ಉನ್ನತ ವಿದ್ಯೆಯತ್ತೆ. ಇಂದಿನ ಜೋಕುಲ್ನ ಚೆ ಎಡ್ಡೆ ಸ್ಮರಣೆ ಮಲ್ಪುಚೇರು. ಐನೆರ್ದವರ ಕೂಡ ಮಾಯ ಪೆಟ್ಟು ಕೊರ್ಪುಂಡು. ಮಾಯ ಮಸ್ತ್ ಉಲ್ಲಂಘನೆ ಮಲ್ಪುಂಡು. ಅಂಚಿನಕ್ಲ ಗತಿ ತಾದಾಪುಂಡು. ಮಾಯ ಏತು ನಿರ್ಲಕ್ಷ್ಯ ಆದ್ ಮಲ್ತು ಬಿಡ್ಪುಂಡು. ಅಹಂಕಾರಡು ದೆತ್ತೊಂದು ಬರ್ಪುಂಡು. ಪಾತೆರನ ಕೇನೊಚ್ಚಿ. ನಂಬರ್ ವಾರ್ ರಾಜಧಾನಿ ಆಪುಂಡು. ಐದವರ ಒವ್ವು ಕಾನೂನುಡ್ದೇ ಆಪುಂಡತ್ತೆ. ಈತ ನಿಕ್ಲೆಗ್ ಭೂತ ಭವಿಷ್ಯತ್ ವರ್ತಮಾನದ ಜ್ಞಾನ ತಿಕ್ಕೊಂಡು. ಐತವರ ಏತು ಎಡ್ಡೆ ಗಮನ ಕೊರಡಾಪುಂಡು. ಅಹಂಕಾರ ಬತ್ತಂಡಾಕಲು ಸೈತೇರು. ಮಾಯ ವರಾನಿ ಕನಿಷ್ಠ ಆದ ಮಲ್ತು ಬಿಡ್ಪುಂಡು. ಬಾಬನ ಉಲ್ಲಂಘನೆ ಆಯನ್ ಪಂದಿತ್ತಂಡ ಕೂಡ ಬಾಬನ ನೆನಪು ಮಲ್ಪೆರೆ ಸಾಧ್ಯ ಅದು ಪೂಜೆ. ಎಡ್ಡೆ ವಿಷಯ. ಮಧುರಾತಿ ಮಧುರ ಕಳೆದು ಪೋದು ತಿರುಗದು ತಿಕ್ಕಿನ ಜೋಕ್ಲ ಪ್ರತಿ ಮಾತಾಪಿತ ಬಾಪ್ತಾದರ ನೆನಪು ಪ್ರೀತಿ ಬೊಕ್ಕ ಸುಪ್ರಭಾತ. ಆತ್ಮಿಕ ಜೋಕ್ಲಿಗೆ ಆತ್ಮಿಕ ಬಾಬನ ನಮಸ್ತೆ. ಆತ್ಮಿಕ ಬಾಬಾಗ ಆತ್ಮಿಕ ಜೋಕ್ಲಿರ್ದ ನೆನಪು ಪ್ರೀತಿ ಬೊಕ್ಕ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗಾದ ಮುಖ್ಯ ಸಾರ. ಒಂಜಿ ಒರಿ ಕುರಿ ಮಸ್ತ್ ಪ್ರೀತಿರ್ದು ನಡತ ನೋಡಾಪುಂಡು. ಏಪಲ ಕೋಪಡು ಬತ್ತದು ಉರಿ ನನುರೇನು ಕೋಪರ್ದು ತೀಯರಬಲ್ಲಿ. ಬಾಬನ ಉಲ್ಲಂಘನೆ ಮಲ್ಪರಬಲ್ಲಿ. ರಡ್ಡ್ ಪಾಸ್ವಿ ತಾನರ್ ಆಯರ ವಿದ್ಯೆನು ಬುದ್ಧಿಡು ದೀವನೋಡು. ಚೈತನ್ಯ ಲೈಟ್ ಹೌಸ್ ಅವಡಾಪುಂಡು. ದಿನ ರಾತ್ರಿ ಬುದ್ಧಿಡು ಜ್ಞಾನ ತಿರ್ಗೊಂದುಪ್ಪಡು.
ವರದಾನ: ಸರ್ವಶಕ್ತಿವಂತ ಬಾಬನ ಅಧಿಕಾರದ ಪ್ರತಿಯೊಂಜಿ ಕಾರ್ಯನು ಸಹಜ ಮಲ್ಪುನಂಚಿನ ಸದಾ ಅಟಲ ಬುದ್ ನಿಶ್ಚಯ ಬುದ್ಧಿ ಭವ. ಎಂಗ್ಲು ಮಾತ ಕಾರ್ಯನ್ಲ ಸರ್ವಶ್ರೇಷ್ಠ ಸರ್ವಶಕ್ತಿವಂತ ಬಾಬನ ಅಧಿಕಾರೊಡ್ದು ಮಲ್ಪುನಕುಲಾದುಲ್ಲ. ಈತ ಅಟಲ ನಿಶ್ಚಯ ಉಪ್ಪಡು ಐನ ಏಪಗುಲ ಏರ್ಲ ತುಂಡು ಮಲ್ಪೆರೆ ಸಾಧ್ಯ ಇರಬಲ್ಲಿ. ಇಂದೆರ್ದು ಏತೆ ಮಲ್ಲ ಕಾರ್ಯನು ಮಲ್ತೊಂದು ಇತ್ತನಲ್ಲ ಮಸ್ತ್ ಸಹಜ ಪನ್ಪುಲೆಕ ಅನುಭವ ಮಲ್ಪರು. ಎಂಚ ವರ್ತಮಾನಡು ವಿಜ್ಞಾನಲು ಇಂಚಿನ ಯಂತ್ರನು ತಯಾರು ಮಲ್ತುದೆರ್. ಐರ್ದು ಒವ್ವೆ ಪ್ರಶ್ನೆ ಉತ್ತರನು ಸಹಜವಾದೇ ತಿಕ್ಕದು ಬಿಡ್ಪುನು. ಬುದ್ಧಿನ ಉಪಯೋಗ ಮಲ್ಪುನೆರ್ದವರ ಮುಕ್ತಾದ ಬಿಡ್ಪರು. ಅವೇ ರೀತಿ ಸರ್ವಶಕ್ತಿವಂತನ ಅಧಿಕಾರನು ತಮ್ಮ ಎದುರು ದೀಪರಂದಿತ್ತಂಡ ಮಾತ ಪ್ರಶ್ನೆದ ಉತ್ತರ ಸಹಜವಾದ ತೆಗೆದು ಬಿಡ್ಪುನು. ಅಂಚನೆ ಸಹಜ ಮಾರ್ಗದ ಅನುಭೂತಿಯಾಪುನು. ಸ್ಲೋಗನ್: ಏಕಾಗ್ರತೆದ ಶಕ್ತಿ ಪರವಶ ಸ್ಥಿತಿಯ ಪರಿವರ್ತನೆ ಮಲ್ತು ಬಿಡ್ಪುನು. ಅವ್ಯಕ್ತ ಸೂಚನೆ: ಈ ಅವ್ಯಕ್ತ ಮಾಸಡು ಬಂಧನ ಮುಕ್ತಾದ ಜೀವನ ಮುಕ್ತ ಸ್ಥಿತಿಯ ಅನುಭವ ಮಲ್ಪುಲೆ. ಬ್ರಾಹ್ಮಣ ಜೀವನದ ನಿಜವಾಯಿನ ರಸ ಜೀವನ ಮುಕ್ತ ಸ್ಥಿತಿ ಉಂಡು. ನ್ಯಾರೆ ಆಪನವು ಪಂಡ ಮುಕ್ತ ಆಪನವು. ಸ್ವಭಾವ ಸಂಸ್ಕಾರದ ಮಿತ್ತುಲ ಒವ್ವೆ ಸೆಲತ ಇಜ್ಜಿ. ಎಂಚಿನ ಮಲ್ಪಡು ಎಂಚ ಮಲ್ಪಡು ಮಲ್ಪೆರೆ ಬ ಮಲ್ಪೆರೆ ಬಲ್ಲಿ ಪಂದಿತ್ತಂಡಲ ಆದು ಬುಂಡು ಎಂದು ಜೀವನ ಬಂಧನ ಆದುಂಡು. ಇಚ್ಛೆ ಇಜ್ಜಂಡು ಅಂಡ ಎಡ್ಡೆ ಆದಿತ್ತಂಡು, ಶಿಕ್ಷಣ ಕೊರಡಿತ್ತಂಡು ಅಂಡ ಕೋಪ ಬತ್ತು ಬುಂಡು ಇಂದು ಜೀವನ ಬಂಧನದ ಸ್ಥಿತಿಯಾದುಂಡು. ಬ್ರಾಹ್ಮಣ ಪಂಡ ಜೀ ಬಂಧನ ಮುಕ್ತ ಜೀವನ ಮುಕ್ತ ಬ್ರಾಹ್ಮಣಾತ್ಮ ಏಪಲ ಇಂಚಿನ ಹೂವೇ ಬಂಧನಡು ಬಂಧಿತಾದ ಪೂಜರು. ಚ ಓಂ ಶಾಂತಿ.